ಮೈಸೂರಲ್ಲೇ ಇದ್ದಾರೆ. They are very young people. So recent ಆಗಿ ಅವ್ರದ್ದು ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ವ್ಲಾಗ್ ಅಲ್ಲಿ they earn nearly fifteen to sixteen lakhs YouTube ಅಲ್ಲಿ. Okay, social media is a right platform. Just smart ಆಗಿ ವರ್ಕ್ ಮಾಡಿದ್ರೆ you can make money like anything, and you will get so many products from the brand and so many clothes, sarees, jewels, perfume, etcetera, everything you will get.
ಎಷ್ಟೊಂದ್ ಜನಕ್ಕೆ ಇದ್ರಲ್ಲಿರೋ ಪೊಟೆನ್ಷಿಯಲ್ ಇನ್ನೂ ಅರ್ಥ ಆಗಿಲ್ಲ. ಲೈಕ್ ಸೋಷಿಯಲ್ ಮೀಡಿಯಾನಲ್ಲಿ ಲಕ್ಷ್ಮಿಯ ಪೊಟೆನ್ಷಿಯಲ್ ಯಾವ ತರ ಇದೆ ಇವತ್ತು, ಯಾವ ತರ ದುಡ್ಡು ಮಾಡ್ಬೋದು, ಮತ್ತೆ ಅದರಿಂದ ಏನೇನೋ ಅಡ್ವಾಂಟೇಜಸ್ ಇದೆ, ಅನುಕೂಲಗಳಿದೆ. ಸೊ ಇವತ್ತು ಹರಣಿ ಅವ್ರೊಂದ್ ಮಾತು ಹೇಳಿದ್ರು ಸ್ವಲ್ಪ ಹೊತ್ತಿಗೆ ಮುಂಚೆ, ನನ್ನ ಮಕ್ಕಳನ್ನ ಕೂಡ ಇವತ್ತು ನಾನು ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟಿದೀನಿ, ಮಕ್ಕಳ ಜೊತೆ ಈಗ ಅದೊಂದು ಫ್ಯಾಮಿಲಿ ಇವೆಂಟ್ ಆಗ್ಬಿಟ್ಟಿದೆ. ಸೊ ನಮ್ಮ ಸೋಷಿಯಲ್ ಮೀಡಿಯಾದ ಒಂದು ಅದ್ಭುತವಾದ ವಿಷಯ ಏನಪ್ಪಾ ಅಂದ್ರೆ, ಕೆಲ್ಸ ಬೇರೆ ಆ, ಮನೆ ಬೇರೆ ಅಂತಿಲ್ಲ. ಎಷ್ಟೊಂದ್ ಸತಿ ಕೆಲ್ಸ ಮನೆನ ನಾವು ಮಿಕ್ಸ್ ಮಾಡ್ಕೊಳ್ತೀವಿ. ಅಂದ್ರೆ ಮಕ್ಕಳನ್ನ ಮಾಲ್ ಕರ್ಕೊಂಡು ಹೋಗ್ಬೇಕು. ಈಗ ಅವ್ರು ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ಮಾಲ್ನವರೇ ಕರೆಸ್ಕೊಂಡು ಒಂದೊಳ್ಳೆ ಲೈಕ್ ಟ್ರೀಟ್ಮೆಂಟ್ ಕೊಟ್ಟು ಅವ್ರು ಎಂಜಾಯು ಮಾಡ್ತಾರೆ.
Correct.
ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋದ್ರಿಂದ ಅವರ ಕೆಲ್ಸಾನೂ ಆಗುತ್ತೆ. ಸೊ ಈ ಪೊಟೆನ್ಷಿಯಲ್ ಬಗ್ಗೆ, ಅದ್ರಲ್ಲಿ ಅರ್ನಿಂಗ್ ಬಗ್ಗೆ ಸ್ವಲ್ಪ ಐಡಿಯಾಸ್ ಕೊಡ್ಬೋದಾ? ಯಾವ ತರ ಇವತ್ತು ಜನ ದುಡ್ಡು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾನಲ್ಲಿ ಅಂತ?
Trust me, social media is a right platform. Just smart ಆಗಿ ವರ್ಕ್ ಮಾಡಿದ್ರೆ you can make money like anything. Okay, so ನಾನು first my very first salary was fourteen thousand from that app.
hmm
It's just because ಮನೇಲಿ ಕೂತಿರ್ತಿದ್ದೆ ಅವಾಗ. I think it was two thousand fourteen ಅಂತ ಅನ್ಕೊಳ್ತೀನಿ. ಅವಾಗ ನಂಗೆ ಮದ್ವೆ ಆಗಿತ್ತು.
ಓಕೆ.
My husband was very cooperative. ಕೆಲಸ ಬಿಟ್ಬಿಟ್ಟಿದ್ದೆ. ಸೊ ನಾನು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದೆ. I just left that job, okay? So it was a total three sixty degree switch over ಅಂತ ಹೇಳ್ಬೋದು. ಆ ಜಾಬ್ ನ ಬಿಟ್ಟು ನಾನು I choose this as career ಅಂತ ಹೇಳ್ಬೋದು, ಫುಲ್ ಟೈಮ್ ಕಾಂಟೆಂಟ್ ಕ್ರಿಯೇಷನ್. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ, trust me, you can make money like anything. ನನ್ನ ನಾರ್ತ್ ಅಲ್ಲಿರೋ ಫ್ರೆಂಡ್ಸು ಆಡಿ ಕಾರ್ ತಗೊಂಡಿದ್ದಾರೆ, ಅಪಾರ್ಟ್ಮೆಂಟ್ಸ್ ನ ಪರ್ಚೇಸ್ ಮಾಡಿದ್ದಾರೆ, ಬಿ ಎಂ ಡಬ್ಲ್ಯೂ ಪರ್ಚೇಸ್ ಮಾಡಿದ್ದಾರೆ, ಅಂಡ್ ವಿಲಾಸ್ ನ ಪರ್ಚೇಸ್ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಟ್ರಿಪ್ಸ್ ಹೋಗ್ತಾ ಇರ್ತಾರೆ. ಅಂಡ್ ತುಂಬಾ ದುಡ್ಡು ಮಾಡ್ಬೋದು. ದುಡ್ಡು ಮಾಡಿದ್ರೆ ನಿಮ್ ಲೈಫಲ್ಲಿ ಅರ್ಧ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಏನು ಜಸ್ಟ್ ಸ್ವಲ್ಪ ಇನಿಷಿಯಲಿ ನೀವು ಸ್ವಲ್ಪ ಕಷ್ಟ ಪಡ್ಲೇಬೇಕಾಗುತ್ತೆ, ಯಾಕಂದ್ರೆ ನಿಮ್ ಕಂಟೆಂಟ್ ಜನಕ್ಕೆ ರೀಚ್ ಆಗೋ ತನಕ. ಒಂದೇ ಸರಿ ರೀಚ್ ಆಯ್ತು ಅಂತ ಅಂದ್ರೆ ನಿಮ್ಮನ್ನ ಯಾರು ಕೂಡ ಸ್ಟಾಪ್ ಮಾಡಕ್ ಆಗೋದಿಲ್ಲ. ಫಸ್ಟ್ ಜನ ಸೋಷಿಯಲ್ ಮೀಡಿಯಾಗೆ ಬರ್ತಾರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾರೆ, ಅದಾದ ನಂತರ ಯೂಟ್ಯೂಬ್ ಓಪನ್ ಮಾಡ್ತಾರೆ, ಅಲ್ಲಿಂದ ಬ್ರಾಂಡ್ ಕೊಲಾಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರೋ ರಾಗಿಣಿ ರಂಗೋಲಿ ಪೇಜ್ ಅಂತ ಒಬ್ರು ಸ್ಟಾರ್ಟ್ ಮಾಡಿದ್ರು. ಸೊ ಅವ್ರು ಹೆಂಗೆ ದುಡ್ಡು ಮಾಡ್ತಾರೆ? ಫಸ್ಟ್ ಮನೇಲಿ ಡೈಲಿ ಬೆಳಗ್ಗೆ ರಂಗೋಲಿ ಹಾಕ್ತಾರ? ಡೈಲಿ ಬೆಳಗ್ಗೆ ಹಾಕೋ ರಂಗೋಲಿನ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ಅಲ್ಲಿ ಶೂಟ್ ಮಾಡಿ, ಎಡಿಟ್ ಮಾಡಿ ಅವತ್ತು ಪೋಸ್ಟ್ ಮಾಡ್ತಾರೆ. ಸೊ ಈ ಕನ್ಸಿಸ್ಟೆನ್ಸಿಯಿಂದ, ಆ ಕನ್ಸಿಸ್ಟೆನ್ಸಿಯಾಗಿ ಪೋಸ್ಟ್ ಮಾಡೋದ್ರಿಂದ ತುಂಬಾ ಜನಕ್ಕೆ ಅದು ಹೋಗುತ್ತೆ, ಜನ ನೋಡ್ತಾರೆ.
ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗುತ್ತೆ. ಅಂಡ್ ರಂಗೋಲಿಗೂ ಅಂತ ಕೆಲವು ಬ್ರ್ಯಾಂಡ್ಸ್ ಇರುತ್ತೆ, ಕೆಲವು ಪ್ಲೇಟ್ಸ್ ಇರುತ್ತೆ, ಡಿಸೈನರ್ ಪ್ಲೇಟ್ಸ್ ಇರುತ್ತೆ, ಪೌಡರ್ಸ್ ಇರುತ್ತೆ, ಕಲರ್ಸ್ ಇರುತ್ತೆ, ಏನೇನೋ ಇರುತ್ತೆ. ಮತ್ತೆ ಬ್ರ್ಯಾಂಡ್ ಕೆಲವರು ಐಡಿಯಾ ಕೊಡ್ತಾರೆ, ನೀವು ರಂಗೋಲಿ ಹಾಕ್ತಿರಲ್ವಾ, ಈ ಡೆಕೋರೇಟಿವ್ ದಿಯಾಸ್ ಅಲ್ಲಿ ಇಟ್ಬಿಟ್ಟು ಏನಾದ್ರು ಮಾಡಿ ಆ ತರ. ಸೊ ನಿಮ್ಮ ಕಂಟೆಂಟ್ಗೆ ರೀಚ್ ಆಗುವಂತಹ ಬ್ರ್ಯಾಂಡ್ಸ್ ನಿಮ್ಮ ಹತ್ರ ಬರ್ತಾರೆ. ಓಕೆ, ಫಸ್ಟ್ ಮೋಸ್ಟ್ ಅಲ್ಲಿ ನಿಮ್ಗೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇಲ್ಲ ಅಂತ ಅಂದ್ರೆ ಫಸ್ಟ್ ಫಸ್ಟ್ ನಿಮ್ಗೆ ಬಾರ್ಟರ್ ಸಿಸ್ಟಮ್ ಅಲ್ಲಿ ಕೇಳ್ತಾರೆ. ಇನ್ the sense ಅವರು ನಿಮ್ಗೆ ಪ್ರಾಡಕ್ಟ್ಸ್ ನ ಕಳಿಸ್ತಾರೆ, ನೀವು ಮಾಡ್ಬೇಕು ಅಂಡ್ ಆ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ, ನೀವು ಅದನ್ನ ಮಾಡ್ಬೇಕು. ಇಲ್ಲಾಂದ್ರೆ ನೀವು ಅಫ್ಕೋರ್ಸ್ ನೀವು ಪೇ ಮಾಡಿ ತಗೋಬೇಕಾಗುತ್ತೆ ಆ ಪ್ರಾಡಕ್ಟ್ ನ ಬೇಕು ಅಂದ್ರೆ. ಸೊ ಅದ್ ಕೊಡ್ತಾರೆ, ರಂಗೋಲಿ ಬಿಟ್ಟಿರ್ತೀರ, ಅದ್ರ ಜೊತೆಗೆ ಇಟ್ಬಿಟ್ಟು ಇದನ್ನ ಶೂಟ್ ಮಾಡಿ ತೆಗಿಯೋದು. ಸೊ ಹೀಗೆ ಸ್ಟಾರ್ಟ್ ಆಗೋ ಜರ್ನಿ ಒಂದು ಸ್ಟೇಬಲ್ ಆಗಿ ಫ್ಯಾನ್ ಫಾಲೋಯಿಂಗ್ ಬಂದ್ಮೇಲೆ, ಸೊ ಈಗ ನಾನೇನೋ ಒಂದು ಪ್ರಾಡಕ್ಟ್ ಹಾಕಿರ್ತೀನಿ, ಜನ ಬಂದು ಕಮೆಂಟ್ ಮಾಡ್ತಾರೆ, ಮ್ಯಾಮ್ ನಾನು ಇವತ್ತಲ್ಲಿ ಹೋಗಿದ್ದೆ, ಪ್ರಾಡಕ್ಟ್ ತಗೊಂಡೆ, it was good ma'am ಅಂತ ಹೇಳ್ತಾರೆ. ಸೊ ಹಂಗೆ ಅಲ್ಲಿಂದ ಸ್ಟಾರ್ಟ್ ಆದಾಗ ನೀವು ಯಾವಾಗ ಕನ್ವರ್ಷನ್ ಆಗ್ತಿದೆ ಅಂತ ಗೊತ್ತಾಗುತ್ತೋ ಅವಾಗ ನೀವು ಹೇಳ್ಬೋದು ಬ್ರ್ಯಾಂಡಿಗೆ, I'm sorry, ನಾನು ಬಾರ್ಟರ್ ಮಾಡಲ್ಲ, my payment is this, ನನಗೆ ನೀವು ಫೈವ್ ತೌಸಂಡ್ ಕೊಟ್ರೆ ನಾನು ಎಲ್ಲ ಮಾಡಿ ಕೊಡ್ತೀನಿ ವಿತ್ the product. ಇಲ್ಲಾಂದ್ರೆ I will purchase your product from your website, you pay me this much ಅಂತ you can start demanding. ಯಾವಾಗ ನಿಮಗೆ ಗೊತ್ತಾಗುತ್ತೆ you have that potential, you have that capacity to reach more people, then you can demand.
ಹ್ಮ್
I will say to the brand, you pay me one and half lakhs, you pay me twenty five thousand, you pay me ten thousand, you pay me this much, then only I put your video on my page. If not, I am not gonna put it. So ಈ ತರ ನಿಮ್ಮ ಡಿಮ್ಯಾಂಡ್ ನ ನೀವೇ ಕ್ರಿಯೇಟ್ ಮಾಡ್ಕೋಬಹುದು. Trust me, social media is like anything. ನೀವು ಮನಿನ ಹಿಂಗ ಅರ್ನ್ ಮಾಡ್ಬೋದು. ಎಷ್ಟೊಂದು ಫೇಮಸ್ ಯೂಟ್ಯೂಬರ್ಸ್ ನೋಡಿರ್ತೀರಾ ನೀವು, their their earning will be like, ಮೈಸೂರಲ್ಲೇ ಇದ್ದಾರೆ ಒಂದು brother and sister, I don't want to mention their name. ಒಂದು ಬ್ರದರ್ ಒಂದು sister, they are very young people, like say twenty twenty one. ಆಮೇಲೆ ಅದರಲ್ಲಿ ಅಣ್ಣನಿಗೆ ಮದುವೆ ಆಗಿದೆ, ಅದಕ್ಕೆ ಇದೆ. They all three are very famous, name mention ಮಾಡಲ್ಲ. ಸೊ ರೀಸೆಂಟ್ ಆಗಿ ಅವ್ರದ್ದು ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ವ್ಲಾಗ್ ಅಲ್ಲಿ they earn nearly fifteen to sixteen lakhs YouTube ಅಲ್ಲಿ. ಓಕೆ, ಸೊ ಅವ್ರ ಹತ್ರ
ಅಂದ್ರೆ ಎಂಗೇಜ್ಮೆಂಟ್ ಮತ್ತೆ ಖರ್ಚೆಲ್ಲ ಅವರು ಅದ್ರಲ್ಲೇ ದುಡಿದು ಬಿಟ್ರು.
ಅಫ್ಕೋರ್ಸ್ ಇನ್ನೊಂದೇನ್ ಗೊತ್ತಾ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಸಿಗುವಂತಹ ಎಕ್ಸ್ಟ್ರಾ ಪರ್ಕ್ಸ್ ಏನ್ ಗೊತ್ತಾ, ಎಷ್ಟೊಂದು ಫೈವ್ ಸ್ಟಾರ್ ಹೋಟೆಲ್ಸ್ ನನ್ನನ್ನು ಕರೀತಾರೆ, madam you why can't you come and try food. So recent ಆಗಿ I been to Radisson, I been to Ibis, I been to Grand Mercure, I been to so many hotels, very well known hotels. So ಅವಾಗ ನಾನು ಹೇಳ್ತೀನಿ, I will demand, I have page, no, I will demand, sorry I can't come alone, I bring my family.
ಹ್ಮ್
So my kids will come, my family will come, if not I bring my friends who helps me in this. So ಅವ್ರಿಗೆ ಹೇಳ್ತೀನಿ, ನೀವು ನನ್ನ ಜೊತೆ ಬನ್ನಿ. So we go, we enjoy, we eat food, we explore everything. It's a luxury treatment. These are perks, and you will get so many products from the brand and so many clothes, sarees, jewels, perfume, et cetera.
Correct.
Everything you will get. So ಇವಾಗ ನಾನು ನಿಮಗೆ ಹೇಳ್ದೆ, ನಾನು ನನ್ನ ಮಗನೂ ಕೂಡ ಇದ್ ಮಾಡ್ಕೊಂಡಿದ್ದೀನಿ. So he'll also work for First Cry.
Trust me, every month he get every month he gets minimum five to six thousand rupees worth clothes. Every month. Uh, for, I'll purchase shoes, I'll purchase clothes, I'll purchase goggles, watches. Sometimes I'll give it to others. Um, ಎಷ್ಟು ಅಂತ ನಾವೇ ಮಾಡಕ್ಕಾಗುತ್ತೆ. So I keep distributing, ಬೇರೆಯವ್ರಿಗೂ ಕೊಡ್ತೀನಿ. So my son is not in age of using diapers, so I get diaper collaboration, so I give it to people who are of ಆ ಏಜ್ ಅಲ್ಲಿ ಇರೋರಿಗೆ ಕೊಡ್ತೀನಿ. ಎಷ್ಟೊಂದು ಬಟ್ಟೆಗಳನ್ನ ಗಿಫ್ಟ್ಸ್ ಕೊಡ್ತೀನಿ. ಈ ತರ I do it. So ಹಂಗೆ you will get extra perks, travel allowances, so many lux luxury resorts ಕರೀತಾರೆ, why can't you come and stay and please exp explore our you know resort, have food, please explore all the activities ಅಂತ ಎಲ್ಲ ಕರೀತಾರೆ. So so many perks you will get being on social media.
Awesome awesome ಗೆಳೆಯರೇ, ಅವರು ಬಾರ್ಟರ್ ಸಿಸ್ಟಮ್ ಅಂತ ಒಂದು ಪದ ಬಳಸೋದು ಎಷ್ಟು ಜನಕ್ಕೆ ಅರ್ಥ ಆಯ್ತು ಗೊತ್ತಿಲ್ಲ. ಇನಿಷಿಯಲಿ ನೀವು ಶುರು ಮಾಡ್ಬೇಕಾದ್ರೆ ನೀವು ಅವರಿಂದ ದುಡ್ಡು ತಗೊಳ್ತಾ ಇರಲ್ಲ, ಅವರು ನಿಮಗೆ ಪ್ರಾಡಕ್ಟ್ಸ್ ಏನೋ ಒಂದು, ಈಗ ಮೇಕಪ್ ನೀವು ಒಂದು ವಿಡಿಯೋ ಮಾಡ್ತೀರಾ ಅಂದ್ರೆ ಮೇಕಪ್ ಪ್ರಾಡಕ್ಟ್ ಅನ್ನ ನಿಮಗೆ ಕಳಿಸ್ಕೊಡ್ತಾರೆ, ನೀವ್ ಅದನ್ನ ಇಟ್ಕೊಂಡು ವಿಡಿಯೋ ಮಾಡ್ತೀರಾ. ಅವರು ದುಡ್ಡು ಕೊಡಲ್ಲ ಸ್ಟಾರ್ಟಿಂಗು, ಬಟ್ ಆ ವಿಡಿಯೋ ಫೇಮಸ್ ಆಯ್ತು ಅಂದ್ರೆ ಆಮೇಲೆ ನೀವು ನಿಧಾನಕ್ಕೆ ದುಡ್ಡು ಕೇಳೋದಕ್ಕೆ ಶುರು ಮಾಡ್ಬೋದು. ನಿಧಾನಕ್ಕೆ ಬೆಳೀತಾ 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 ಅವ್ರು ಈಗ ಕೊನೆಯಲ್ಲಿ ಹೇಳಿದ್ರು ಗೊತ್ತಾ, ಮಕ್ಕಳಿಗೆ ಬಟ್ಟೆಯಿಂದ ಹಿಡ್ದು, ನೀವು ಹೋಗಿ ಊಟ ಮಾಡೋ ಜಾಗಗಳಲ್ಲಿ ಊಟ ಇಂದ ಹಿಡ್ದು, ಮತ್ತೆ ನೀವು ಮದ್ವೆ ಮಾಡ್ಕೋಬೇಕು ಅಂದ್ರೆ ಹಾಲ್ ಇಂದ ಹಿಡ್ದು ಎಲ್ಲ ನಿಮ್ಗೆ ಪರ್ಕ್ಸ್ ತರ, ಗಿಫ್ಟ್ಗಳ ತರ ಬ್ರ್ಯಾಂಡ್ ಗಳಿಂದಾನೇ ನಿಮಗ್ ಸಿಗೋದಕ್ ಸ್ಟಾರ್ಟ್ ಆಗುತ್ತೆ. ಇರೋದೊಂದೇ ಜೀವನ, ಬರೀ ಒಳ್ಳೆ ಕತೆ ಮಾತಾಡೋಣ.